ಏನು ಗೊತ್ತಾ, ಎಲ್ಲ ಗಾಡಿಗಳು ಚೆನ್ನಾಗಿದೆ ಸ್ನೇಹಿತರೆ. KTM ಆಗಿರ್ಬೋದು, ರಾಯಲ್ ಎನ್ಫೀಲ್ಡ್ ಆಗಿರ್ಬೋದು, ಎಕ್ಸ್ಪಲ್ಸ್ ಆಗಿರ್ಬೋದು, ಹಿಮಾಲಯನ್ 411, ಎಲ್ಲ ಗಾಡಿಗಳು ಚೆನ್ನಾಗಿದೆ, ಸರಿನಾ? ಏನೂ ತೊಂದರೆ ಇಲ್ಲ. ಯಾವ ಗಾಡಿನೂ BMW ಎಲ್ಲನೂ ಚೆನ್ನಾಗಿದೆ. ಬಟ್ ಏನಂತಂದರೆ ಎಂಡ್ ಆಫ್ the day ಇವ್ರು ಏನು ಸರ್ವಿಸ್ ಕೊಡ್ತಾರಲ್ಲ ಸೇಲ್ಸ್ ಆದಮೇಲೆ, ಅದು ಚೆನ್ನಾಗಿಲ್ಲ ಅಷ್ಟೇ. ಅದೊಂದು ಇಂಪ್ರೂವ್ ಮಾಡ್ಕೊಂಬಿಟ್ರೆ ಗಾಡಿಗಳು ಯಾವುದು ಫೇಲು ಆಗೋಲ್ಲ, ಗಾಡಿಗಳು ಯಾರು ಬೈಕೊಳ್ಳೋದು ಇಲ್ಲ. ಫಿಟ್ಟಿಂಗ್ ಆಗ್ತಾ ಇದೆ. ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಮತ್ತೊಂದು ಬ್ಲಾಗ್ಗೆ ಸ್ವಾಗತ. Welcome back. So ನಾನು ಇವತ್ತಿದ್ದೀನಿ ಕೃಷ್ಣ ಅವ್ರ ಮನೇಲಿ. ಸೊ ಏನಪ್ಪ ಅಂತಂದರೆ, ನನ್ನ ADV 390ಗೆ ಆ್ಯಕ್ಚುಲಿ ಒಂದು ತಿಂಗಳಾಗಿತ್ತು ಹೆಚ್ಚು ಕಮ್ಮಿ. ಬ್ಯಾಶ್ ಪ್ಲೇಟ್ ಬಂದು ಅಲ್ಯೂಮಿನಿಯಂ ಬ್ಯಾಶ್ ಪ್ಲೇಟು. ಸೊ ಅದನ್ನು ಹಾಕ್ಸೋಣ ಅಂತ ಹೇಳ್ಬಿಟ್ಟು ಇವತ್ತು ತೊಗೊಂಬಂದಿದ್ದೀನಿ. ಅವನು ಎರಡು ಸಲ ಕರೆದ, ನಾನು ಬರೋಕ್ಕಾಗಿಲ್ಲ. ನಾನು ಬ್ಯುಸಿ ಇರೋದ್ರಿಂದ ಮೀಟ್ ಮಾಡೋಕ್ಕಾಗಿರಲಿಲ್ಲ, ಹಾಕ್ಸೋಕ್ಕೂ ಆಗಿಲ್ಲ, ಹಂಗೆ ಇಟ್ಟಿದ್ದೆ. ಸೊ ಇವತ್ತು ಕಾಲ ಕೂಡು ಬಂತು, ಇವತ್ತು ಹಾಕ್ಸ್ತಾ ಇದ್ದೀನಿ. ಸೊ ಇದೇನಂತ ಹೇಳಿದ್ರೆ bash plate aluminium bash plate ಇದು. ಆ್ಯಕ್ಚುಲಿ ನಾನು ಮೊದಲು ನನ್ನ ಹತ್ರ ಇದ್ದಿದ್ದು KTM ಸ್ಟಾಕಲ್ಲಿ ಬರೋದು ನಾರ್ಮಲ್ ಪ್ಲಾಸ್ಟಿಕ್ದು. ಅದು ಬಿಟ್ಟರೆ ನಾನು ಮೋಟೋಟಾಕ್ದು ಬ್ಯಾಶ್ ಪ್ಲೇಟ್ ಹಾಕ್ಸಿದ್ದೆ. ಸೊ ಸ್ವಲ್ಪ ಜಾಸ್ತಿ ವೆಯ್ಟ್ ಇತ್ತು. ಸೊ ಇಟ್ಬಿಡಲ್ಲಿ ಚಿ ನೋಡಿ ಏನು ಹೇಳಿ ಬಿಟ್ಬಿಡು. ಗಲಾಟೆ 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 ಗಲಾಟೆ. ಹಾಂ ನೋಡು ಕಚ್ಚುತ್ತೆ. <laughs> ಸೊ SS ಮೋಟೋಟಾಕ್ದು ಯೂಸ್ ಮಾಡ್ತಾಯಿದ್ದೆ ಇಷ್ಟು ದಿವಸ. ಸೊ ಸ್ವಲ್ಪ ಜಾಸ್ತಿ ವೆಯ್ಟ್ ಇತ್ತು ಅದು, ಬಟ್ ಚೆನ್ನಾಗಿತ್ತು, ಒಳ್ಳೆ ಒಂದು ಪ್ರೊಟೆಕ್ಷನ್ ಕೊಟ್ಟಿದೆ. ಸೊ ಅದನ್ನೇ ಇಲ್ಲಿ ಇಟ್ಟಿದ್ದೀನಿ ನೋಡಿ. ಬಟ್ ನನಗೆ ಯಾವುದೇ ರೀತಿ ವೈಬ್ರೇಷನ್ಸ್ ಬಂದಿರಲಿಲ್ಲ. ತುಂಬ ಜನ ಇದನ್ನು ಹಾಕ್ದಾಗಿಂದ ವೈಬ್ರೇಷನ್ ವೈಬ್ರೇಷನ್ ಅಂತ ಹೇಳ್ತಾಯಿದ್ರು. ಬಟ್ ಯಾವ ಥರ ಒಂದು ಮಾಡಬಾರ್ದಂಗೆ ಯಾವ ಥರ ಹಾಕಬೇಕು ಅಂತೇಳಿ ತಿಳ್ಕೊಂಡ್ರೆ, ಇದನ್ನು ಕರೆಕ್ಟಾಗಿ ಹಾಕೋರ ಹತ್ರ ಹಾಕ್ಸಿದ್ರೆ ಯಾವುದೇ ರೀತಿ ವೈಬ್ರೇಷನ್ಸು ಬರೋದಿಲ್ಲ. ಆ್ಯಕ್ಚುಲಿ ನನಗಂತೂ ಯಾವುದೇ ರೀತಿ ವೈಬ್ರೇಷನ್ಸ್ ಇದುವರೆಗೂ ಬಂದಿಲ್ಲ. ಸೊ ಚೆನ್ನಾಗೇ ಯೂಸ್ ಆಯಿತು ಇಷ್ಟು ದಿನ. ಬಟ್ ಇವಾಗ ಒಂದು ಅಲ್ಯೂಮಿನಿಯಂ ಬ್ಯಾಶ್ ಪ್ಲೇಟ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅಲ್ಯೂಮಿನಿಯಂ ಬ್ಯಾಶ್ ಪ್ಲೇಟ್ಸ್ ಏನಂತ ಹೇಳಿದ್ರೆ ಒಂದು 3-4 ಬ್ರ್ಯಾಂಡ್ ಅಷ್ಟೇ ಇದ್ದಿದ್ದು ಆ್ಯಕ್ಚುಲಿ ನನಗೆ ಗೊತ್ತಿರೋಂಗೆ. SW ಮೋಟೆಕ್ ಇತ್ತು, ಅದಾದಮೇಲೆ ಫ್ಯಾಂಟಸಿ ಅಂತ ಒಂದಿತ್ತು. ಇವಾಗ ನಾನು ಹಾಕ್ಸ್ತಾ ಇರೋದು ಇದೊಂದು. ಸೊ ಫ್ಯಾಂಟಸಿ ಅದು ಇಲ್ಲ ಅಲ್ವೇನೆ ಇವಾಗ? ಇಲ್ಲ, ಫ್ಯಾಂಟಸಿ ಅದು ಏನು ಇಲ್ವೇ ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ ನೋಡಿ, ಇವಾಗ ನಾನು ಹಾಕ್ಸ್ತಾ ಇರೋದು ಬ್ರ್ಯಾಂಡ್ ಹೆಸರು ಬಂದ್ಬಿಟ್ಟು ಟ್ವಿಸ್ಟಿಂಗ್ ಥ್ರಾಟಲ್ಸ್ ಕಸ್ಟಮ್ಸ್ ಅಂತ ಹೇಳ್ಬಿಟ್ಟು. ಸೊ ಇವರು ಬೇಸಿಕಲಿ ಮುಂಬೈ ಅವರು ಇವರು ಆ್ಯಕ್ಚುಲಿ. ಸೊ ಇದು ಹೆಂಗಿದೆ ಅಂತ ಹೇಳಿದ್ರೆ ಡಿಸೈನು ಸೇಮ್ SW ಮೋಟೋಕ್ಕೆ ಏನಿದೆ ಅದೇ ಥರನೇ ಇದೆ, ಸೇಮ್ ಡಿಟ್ಟೋ ಹಂಗೆ ಇದೆ. Aluminium, purely aluminium. So ಇದರಲ್ಲಿ ಎರಡು ಕಲರ್ಸ್ ಏನೋ ಬರುತ್ತೆ, ಬ್ಲ್ಯಾಕ್ ಮತ್ತು ಆರೆಂಜು. ಸೊ ನಂದು ಆರೆಂಜ್ ಇರೋದ್ರಿಂದ ಆಲ್ರೆಡಿ ಎಲ್ಲ ಆರೆಂಜ್ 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 ಇರೋದ್ರಿಂದ ಇನ್ನೊಂದು ಸ್ವಲ್ಪ ಜಾತ್ರೆ ಥರ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಆರೆಂಜ್ ಅಂತಲೇ ಆರೆಂಜನ್ನೇ ಬುಕ್ ಮಾಡಿದೆ ನಾನು. ನೋಡ್ಬೋದು, ಅಲ್ಯೂಮಿನಿಯಂ ಕಲರ್ ಒಂದಿಲ್ಲ ಇದ್ರಲ್ಲಿ, ಇಲ್ಲ ಇದೆಯಾ?
ಅಲ್ಯೂಮಿನಿಯಂ ಕಲರ್ ಒಂದಿದೆಯಲ್ಲ, ಸಿಲ್ವರ್
ಇಲ್ಲ ಅಂದವನು ಬ್ಲ್ಯಾಕು ಮತ್ತು ಇದು ಎರಡೇ ಅಂದ.
ಮಾಡಿದೆ ಮಾಡಿದೆ ಅಂದಪ್ಪ.
ಹೌದಾ, ಎರಡೇ ಕಲರ್ ಇದೆ ಅಂದ. ಸರಿ ಆಯ್ತು, ಇದೇ ಕಳ್ಸಪ್ಪ ಅಂದೆ. ಸೊ ಇದು ಟ್ವಿಸ್ಟಿಂಗ್ ಥ್ರಾಟಲ್ಸ್ ಕಸ್ಟಮ್ಸ್ ಅವ್ರದ್ದು. ಬಟ್ ನಾನು ಅದು ಏನು SSದು ಏನು ನಾನು ಮೋಟೋಟಾಕ್ದು ಯೂಸ್ ಮಾಡ್ತಾಯಿದ್ದೆ ನೋಡಿ ಅಲ್ಲಿದೆ. ಬಟ್ ಅದನ್ನು ಚೆನ್ನಾಗಿದೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ, ಏನು ಮೋಸ ಇಲ್ಲ.
ತುಂಬಾ ತಡೆದಿರ ಮಾತ್ರ.
ತುಂಬ ತಡೆದಿದೆ. ಆದರೆ ರಗಡಾಗಿ ಎಷ್ಟು ಸ್ಕ್ರ್ಯಾಚ್ಗಳಿದೆ ಗೊತ್ತಾ ಇದ್ರ ಮೇಲೆ? ತೋರಿಸ್ತೀನಿ ನೋಡಿ. ಲೈಟಿಂಗ್ ಇಲ್ಲ, ಆದರೂ ತೋರಿಸ್ತೀನಿ ನೋಡಿ. ಬೇಜಾನ್ ಏಟು ತಿಂದಿದೆ ನೋಡಿ ಇಲ್ಲಿ, ಇಲ್ಲಿ ಇಲ್ಲಾಗಿರ್ಬೋದು, ಇಲ್ಲಾಗಿರ್ಬೋದು, ಇಲ್ಲಿ ಸಖತ್ ಏಟ್ಗಳು ತಿಂದಿದೆ ಮಾತ್ರ. ಸರಿಯಾಗಿ ಸರಿಯಾಗಿ ತಿಂದಿದೆ ಏಟುಗಳು. ಬಟ್ ಒಳ್ಳೆ ಪ್ರೊಟೆಕ್ಷನ್ ಕೊಟ್ಟಿದೆ ನಮಗೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಏನು ಮೋಸ ಇಲ್ಲ ಗುರು.
ಇದ್ದಿದ್ದಕ್ಕೆ ನಂಬಿಕೆ ನಮ್ದು.
ಯಾಕೆಂದರೆ ನಾನೆಲ್ಲ ಮೋಟೋ ಟಾರ್ಕ್ ಯೂಸ್ ಮಾಡ್ತಾ ಇದ್ರಿಂದ ಸುಮಾರು ವರ್ಷ, ಒಂದು ವರ್ಷ ಅದನ್ನೇ ಯೂಸ್ ಮಾಡಿದ್ದೀನಿ. ಸೊ ಇವಾಗ ಅಲ್ಯೂಮಿನಿಯಂಗೆ ಟ್ವಿಸ್ಟಿಂಗ್ ಥ್ರಾಟಲ್ಸ್ ಅವ್ರ ಕಡೆಯಿಂದ ಪರ್ಚೇಸ್ ಮಾಡಿ ತೊಗೊಂಡಿದ್ದೀನಿ. ಸೊ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಎಸಿ ಬಾರ್ದಮ್ಮ. ಸೊ ಈ ಬ್ಯಾಶ್ ಪ್ಲೇಟ್ದು ಪ್ರೈಸ್ ಬಂದ್ಬಿಟ್ಟು ಸುಮಾರು 7,000 ರೂಪಾಯಿ ಏನೋ ಇದೆ. ಅವ್ರ ವೆಬ್ಸೈಟಲ್ಲಿ ನೀವು ಚೆಕ್ ಮಾಡ್ಬೋದು. ಆಲ್ರೆಡಿ ಹೊಸ ADV ಬಂದಿದೆ, ನ್ಯೂ ಮಾಡಲ್ ADV. But ಹಳೆ ADV ಯಾರು ಇಟ್ಕೊಂಡಿದ್ದೀರೋ ಅವ್ರಿಗೆ ತುಂಬ ಜನ ಹುಡುಕ್ತಾ ಇರ್ತೀರಾ. ಅಲ್ಯೂಮಿನಿಯಂ ಇದ್ದರೆ ಸ್ವಲ್ಪ ವೆಯ್ಟ್ ಕಮ್ಮಿ ಇರುತ್ತೆ, ಒಳ್ಳೆ ಕ್ವಾಲಿಟಿ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೆ ಇದು ಆ್ಯಕ್ಚುಲಿ ಹೇಳ್ ಮಾಡಿಸಿರ್ತಕ್ಕಂಥದ್ದು ಅಂತಲೇ ಹೇಳ್ಬೋದು. ನನಗಂತೂ ಕಲರು ಇಷ್ಟ ಆಯಿತು. ಫಿಟ್ಟಿಂಗ್ ನಡೀತಾ ಇದೆ ಇವಾಗ, ಫಿಟ್ಟಿಂಗ್ ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾನೆ ಇದೆ. ಫಿಟ್ಟಿಂಗ್ ಫುಲ್ ಫಿಟ್ಟಿಂಗ್ ಫಿಟ್ ಆದಮೇಲೆ ತೋರಿಸ್ತೀನಿ. ಬಟ್ ಸ್ವಲ್ಪ ಲೈಟಿಂಗ್ ಕಮ್ಮಿ ಇದೆ, ಮಳೆ ಎಲ್ಲ ಬಂದ ಮೇಲೆ ಬಂದಿದ್ದರಿಂದ ಲೈಟ್ ಕಮ್ಮಿ ಇದೆ. ಸೊ ಇಲ್ಲಿ ನೋಡೋಣ ಯಾವ ಥರ ಫಿಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದ್ರದ್ದು ಅಲ್ಯೂಮಿನಿಯಂ ಕಾಲಮ್ ಏನು ಕೊಟ್ಟಿದ್ದಾರೆ, ಕಾಲಮ್ ಏನಂತಾರೆ, ಬ್ರ್ಯಾಕೆಟ್, ಅದು ಬ್ರ್ಯಾಕೆಟ್ ಏನು ಕೊಟ್ಟಿದ್ದಾರೆ KTM ಕಂಪ್ನಿಯವರು, ಅದು ಕಟ್ಟೆ ಆಗಿಬಿಟ್ಟಿದೆ.
ಕೆಳಗಡೆ ಬ್ರ್ಯಾಕೆಟ್ ಕಂಪ್ನಿಯವರು.
ಆ್ಯಕ್ಚುಲಿ ಫೋಟೋ ತೆಗಿತೀವಿ, ಇವಾಗಲೇ ಫೋಟೋ ತೆಗಿತೀನಿ ನೀನು ಚಿಕ್ಕೋನು
ತೆಗಿತೇನೆ. ಇವಾಗಲೇ ಫೋಟೋ ತೆಗಿತೀನಿ.
ತೆಗಿತ್ಯಾ? ಏನು ಹೇಳಿ, ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ ಕೃಷ್ಣಗೆ. ನೋಡಿ ಅವನ ಜೊತೆ ಹೋಗಿ ಆಟ ಆಡ್ತಾವನು, ಅವನ ಹತ್ರ ಕ್ವಶನ್ಗಳು ಕೇಳ್ಕೊಂಡು ಏನಿದು, ಇದೇನು ಇದೇನು ಇದೆ ಅಂತ ಚೆನ್ನಾಗಿ ಹಾಕೊಂಡು ಹೋಗ್ತಾ ಇದ್ದಾನೆ ನಾನು. ಇರಲಿ. ಸೊ ಅಲ್ಯೂಮಿನಿಯಂ ಏನಿದೆ ಚೆನ್ನಾಗಿದೆ ಇದು ಆ್ಯಕ್ಚುಲಿ ನೋಡೋಕ್ಕೂ ಡಿಸೈನು ಚೆನ್ನಾಗಿದೆ, ಕಲರು ಇಷ್ಟ ಆಯಿತು ನನಗೆ. ಸೇಮ್ ಗುರು SW ಮೋಟೆಕ್ ಹೆಂಗಿದೆಯೋ ಹಂಗೆ ಇದೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಸೊ ಇನ್ನೊಂದು ಏನಂತಂದರೆ ಅದರದ್ದೇ ಸೇಮ್ ಡಿಟ್ಟೋ ಕಾಪಿ ಹೊಡೆದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. SW ಮೋಟೆಕ್ಕು ಬಂದ್ಬಿಟ್ಟು ಸುಮಾರು ಒಂದು 18,000ವರೆಗೂ ಏನಿರ್ಬೋದು, 17, 18 ಇಲ್ಲ 16,000 ಇರ್ಬೋದು, ಎಕ್ಸಾಕ್ಟಾಗಿ ನನಗೆ ಗೊತ್ತಿಲ್ಲ. ಭಾಸ್ಕರ್ ಹಾಕ್ಸಿದ್ದಾನೆ. ಅದು ಬಿಟ್ಟರೆ ಫ್ಯಾಂಟಸಿ ಅದು ಎಷ್ಟಿತ್ತು, 6,000 ಏನೋ ಇತ್ತು ಅನಿಸುತ್ತೆ, 6,000 ಏನೋ ಇತ್ತು ಅನ್ಸುತ್ತೆ. ಅದು ಇಂಡಿಯಾದು, ಇದೂ ಇಂಡಿಯನ್ ಬ್ರ್ಯಾಂಡ್ ಇದು, ಟ್ವಿಸ್ಟಿಂಗ್ ಥ್ರಾಟಲ್ ಕಸ್ಟಮ್ಸ್ ಅಂತೇಳಿ. ಸೊ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಸೊ ಹಳೆ ADV ಯಾರಾದರೂ ಇಟ್ಕೊಂಡಿದ್ರೆ ಸೊ ಅವರು ಇದನ್ನು ಪರ್ಚೇಸ್ ಮಾಡ್ಬೋದು. 7,000 ರುಪೀಸ್ ಏನೋ ಇದೆ ನನಗೆ ಗೊತ್ತಿರೋಂಗೆ. ನಾನು ಲಿಂಕ್ನೆಲ್ಲ ನಿಮಗೆ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಅದಾದಮೇಲೆ ಇವ್ರದ್ದು ಟ್ವಿಸ್ಟಿಂಗ್ ಥ್ರಾಟಲ್ಸ್ ಅವ್ರದ್ದು ಇದೊಂದೇ ಅಲ್ಲ, ಇನ್ನೂ ಬ್ಯಾಗ್ಗಳಿದೆ, ಟೂರಿಂಗ್ ಬ್ಯಾಗ್ಸು, ಅದಾದಮೇಲೆ ಸಾಫ್ಟ್ ಲಗೇಜು, ಇನ್ನೂ ತುಂಬ ಪ್ರಾಡಕ್ಟ್ಸ್ ಬರ್ತಾಯಿದೆ ಅಂತ ಹೇಳಿದ್ರು. ನಾನು ಮಾತಾಡಿದೆ ಅವ್ರ ಹತ್ರ actually. So as of now ನನಗೆ ಇದು ಮಾತ್ರ ಕಳಿಸ್ಕೊಟ್ಟಿದ್ದಾರೆ. ನಾನು ಕೇಳಿದ್ದೆ ಇದನ್ನು, ಇದು ಕೊಡಿ ಅಂತೇಳಿ, ನನ್ನ ಗಾಡಿಗೆ ಬೇಕು, ಯೂಸ್ ಆಗುತ್ತೆ ತುಂಬ ಅಂತೇಳಿ. ಸೊ ಅದಕ್ಕೆ ಇದನ್ನು ಹಾಕ್ಸ್ತಾ ಇದ್ದೀನಿ. ನೋಡೋಣ ಫೈನಲ್ ಆಗಿ ಔಟ್ಪುಟ್ ಹೇಗೆ ಬರುತ್ತೆ ಅಂತ. ಕೃಷ್ಣ ಹೆಂಗಿದೆ ಫಿಟ್ಟಿಂಗ್ ಎಲ್ಲ ಈಸಿ ಇದೆಯಾ, ಕಷ್ಟ ಇದೆಯಾ?
ಈಸಿನೇ ಇದೆ.
ಈಸಿ ಇದೆಯಾ? ಈಸಿ ಇದೆಯಂತೆ. ಸೊ ನೋಡೋಣ, ಅವ್ನು ಮಾಡ್ತಾ ಇದ್ದಾನೆ, ನಮಗಂತೂ ಗೊತ್ತಾಗಲ್ಲ ಫಿಟ್ಟಿಂಗ್ ಕತೆ ಎಲ್ಲ ಏನು ಅಂತ ಹೇಳ್ಬಿಟ್ಟು. ಯಾಕೆಂತಂದರೆ ನಾವತ್ತು ಮಾಡಿಲ್ಲ, ಅದು ನೋಡ್ಕೊಳಕ್ಕೆ ಹೋಗಿಲ್ಲ. ಮತ್ತು ಇದೇನಂತ ಹೇಳಿದ್ರೆ ಇದು ಪ್ಯಾನಲ್ಲು, ಸೈಡ್ ಪ್ಯಾನಲ್ಲು ಕಟ್ಟಾಗ್ಬಿಟ್ಟಿದೆ. ಇದು ನಾನು ಹೋದ್ಸಲಿ ಅರುಣಾಚಲ್ಗೆ ಗಾಡಿನ ಶಿಫ್ಟ್ ಮಾಡ್ಬೇಕಾದ್ರೆ ಆಗಿರ್ತಕ್ಕಂಥದ್ದು ಇದು. ಸೊ ಇದನ್ನು ಕೂಡ ಇವಾಗ ಸ್ವಲ್ಪ ಏನೋ ಜುಗಾಡ್ ಮಾಡಬೇಕು, ಇಲ್ಲಾಂದರೆ ಸುಮ್ಮನೆ ಇದು ಸಿಗಲ್ಲ, ಇದು ಹುಡುಕ್ಬೇಕು. ನೋಡಿ ಈ ಕಡೆ ಇದೆ, ಈ ಕಡೆ ಕೈಯಲ್ಲಿದೆ. ಇದು ಆ್ಯಕ್ಚುಲಿ ಅರುಣಾಚಲ್ ಪ್ರದೇಶ್ ಫುಲ್ಲು ಹಿಂಗೇನೆ ಸುಮ್ಮನೆ ಸಿಗಿಸ್ಬಿಟ್ಟು ಓಡಿಸಿದ್ದೀನಿ, ಏನೂ ಆಗಿಲ್ಲ. ಮೊನ್ನೆ ನಾನು ಯಾವಾಗ ನಾನು ಕೋಸ್ಟಲ್ ಹೋಗಿದ್ದಲ್ಲ, ಕೋಸ್ಟಲಿಂದ ವಾಪಸ್ ಬರಬೇಕಾದ್ರೆ ಆಫ್ ರೋಡ್ ಮಾಡ್ಬೇಕಾದ್ರೆ ಎಗರೇ ಹೋಯ್ತು. ಇನ್ನು ಯಾವ ಥರ ಆಫ್ ರೋಡ್ ಇರ್ಬೋದು ಹೇಳಿ? ಅರುಣಾಚಲ್ ಎಗರದೇ ಇರೋದು, ಅಲ್ಲಿ ಎಗರದೇ ಇರೋದು, ಇಲ್ಲಿ ಎಗರೋಯ್ತು ಅಂದರೆ ಇನ್ನು ಹೆಂಗಿರ್ಬೋದು, ಹೆಂಗೆ ಬಂದಿರ್ಬೋದು ನಾವು, ಏನು ಹೇಳಿ? ಇರಲಿ. ಸೊ ಬೈಕು ನಾನು ತುಂಬ ಜನಕ್ಕೆ ಏನಂತ ತುಂಬ ಇಶ್ಯೂಸ್ ಇತ್ತು ಅಂತ ಹೇಳ್ಬಿಟ್ಟು ತುಂಬ ವೀಡಿಯೋಸ್ ಹಾಕಿದ್ದೆ, ತುಂಬ ಸ್ಟೇಟಸ್ ಹಾಕ್ತಾಯಿದ್ದೆ. ಸೊ ಆ ಇಶ್ಯೂಸು ನಮ್ಮ KTM Banashankari solve ಮಾಡೋಕ್ಕಾಗಲಿಲ್ಲ ಅವರು. ಈಸಿ ಈಸಿ ಅಂದರೆ ಈಸಿ ಆಗಿತ್ತು ಸಾಲ್ವ್ ಮಾಡೋದು, ಏನಿಲ್ಲ, ಹೆಡ್ ರಿಪ್ಲೇಸ್ಮೆಂಟ್ ಮಾಡಬೇಕಾಗಿತ್ತು ಅಷ್ಟೇ. ಬಟ್ ಮಾಡಿಕೊಡ್ಲಿಲ್ಲ ಅವರು. ಅದನ್ನೇ ನಾನು ಸರಿ ಆಯಿತು ಅಂತೇಳಿ ಚಂದ್ರಲೇಔಟಿಗೆ ತೊಗೊಂಡೋಗ್ಬಿಟ್ಟೆ. ಸೊ ಅವರು ನೋಡಿದ್ರು, ಸರಿ ಪ್ರಾಬ್ಲಮ್ ಇದೆ ಅಂತ ಅದನ್ನು ಇದು ಮಾಡಿದ್ರು, ಒಪ್ಕೊಂಡ್ರು. ಹಾಗೆಯೇ ಮೇಲ್ ಹಾಕಿದ್ರು, ಈ ಥರ ಈ ಥರ ಇದೆ ಅಂತೇಳಿ. ಮತ್ತು ಪಾರ್ಟ್ಸ್ ಬಂತು, ನಾನು ಹೆಡ್ಡಿಗೆ ಏನೇನು ಹೋಗಿತ್ತು ಅದೆಲ್ಲ ಪಾರ್ಟ್ಸ್ ಬಂತು, ಹಾಕಿಸ್ದೆ. ಮತ್ತು ರೈಡ್ ಕೂಡ ಔಟ್ ಬಂದೆ, ಒಂದು 1000 ಕಿಲೋಮೀಟರ್ಸ್ ರೈಡ್ ಔಟ್ ಬಂದೆ. ಸೊ ಯಾವುದೇ ರೀತಿ ತೊಂದರೆ ಇಲ್ಲ ಗುರು. ಇವಾಗ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಏನು ಗೊತ್ತಾ, ಎಲ್ಲ ಗಾಡಿಗಳು ಚೆನ್ನಾಗಿದೆ ಸ್ನೇಹಿತರೆ. KTM ಆಗಿರ್ಬೋದು, ರಾಯಲ್ ಎನ್ಫೀಲ್ಡ್ ಆಗಿರ್ಬೋದು, ಎಕ್ಸ್ಪಲ್ಸ್ ಆಗಿರ್ಬೋದು, ಹಿಮಾಲಯನ್ 411, ಎಲ್ಲ ಗಾಡಿಗಳು ಚೆನ್ನಾಗಿದೆ, ಸರಿನಾ? ಏನೂ ತೊಂದರೆ ಇಲ್ಲ. ಯಾವ ಗಾಡಿನೂ BMW ಎಲ್ಲನೂ ಚೆನ್ನಾಗಿದೆ. ಬಟ್ ಏನಂತಂದರೆ ಎಂಡ್ ಆಫ್ the day ಇವ್ರು ಏನು ಸರ್ವಿಸ್ ಕೊಡ್ತಾರಲ್ಲ ಸೇಲ್ಸ್ ಆದಮೇಲೆ, ಅದು ಚೆನ್ನಾಗಿಲ್ಲ ಅಷ್ಟೇ. ಅದೊಂದು ಇಂಪ್ರೂವ್ ಮಾಡ್ಕೊಂಬಿಟ್ರೆ ಗಾಡಿಗಳು ಯಾವುದು ಫೇಲು ಆಗೋಲ್ಲ, ಗಾಡಿಗಳು ಯಾರು ಬೈಕೊಳ್ಳೋದು ಇಲ್ಲ, ಯಾರು ಇದು ಮಾಡೋದಿಲ್ಲ. ಸುಮ್ಮನೆ ಇಲ್ಲಾಂದರೆ ಎಲ್ಲರೂ ಬ್ಲೇಮ್ ಮಾಡ್ತಾ ಇರ್ತಾರೆ, ಗಾಡಿ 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 ಚೆನ್ನಾಗಿದೆ, ಬಟ್ ಏನಂತ ಹೇಳಿದ್ರೆ ಸರ್ವಿಸ್ ಚೆನ್ನಾಗಿಲ್ಲ ಅಷ್ಟೇ. ನಂದು ಒಪಿನಿಯನ್ ಅಷ್ಟೇ. ಓಕೆ, ಸೊ ಅದಕ್ಕೆ ಗೊತ್ತಿರೋ ಕಡೆ ಗಾಡಿ ಸರ್ವಿಸ್ ಮಾಡಿಸ್ಕೋಬೇಕು, ಇಲ್ಲಾಂದರೆ ಯಾರು ನಿಮ್ಗೆ ಚೆನ್ನಾಗಿ ಮಾಡ್ತಾರೆ ಅನ್ಸಾರೋ ಅವ್ರ ಹತ್ರ ಮಾಡಿಸ್ಕೋಬೇಕು. ನಾವು ಮಾಡೋದು ಅದನ್ನೇ. ಬಟ್ ಇಂಜಿನ್ ವಾರಂಟಿ ಇರೋದ್ರಿಂದ ನಾನು ಶೋರೂಮಲ್ಲೇ ಮಾಡಿಸ್ತಾ ಇದ್ದೀನಿ. ಜಸ್ಟ್ ಈ ಆಕ್ಸೆಸರೀಸ್ ಎಲ್ಲ ಹಾಕ್ಸ್ಕೋತೀನಿ ಅಷ್ಟೇ ಹೊರಗಡೆ, ಮಿಕ್ಕಿದ್ದೆಲ್ಲ ಸರ್ವಿಸ್ ಶೋರೂಮಲ್ಲೇ ಆ್ಯಸ್ ಯೂಶುವಲ್. ಕೃಷ್ಣ ಬೈಯೋಕ್ಕೆ ಅವನು ಕೇಳದೆ ಇರೋದಕ್ಕೆ, ಅವ್ನು ಬೈತಾನೆ ಇದೆ, ನಾನು ಕೇಳ್ತಾನೆ ಇಲ್ಲ. ಅಲ್ಲಿ ಮಸ್ಕ ಹೊಡಿತಾವ ನೀವು ಬೈದ ಮೇಲೆ. ಮಾಮ
ಹೆಂಗ್ ಬೈತೀಯ ತೋರ್ಸು. ಹೆಂಗ್ ಬೈತಿದ್ಯಾ ತೋರ್ಸು.
ಹೆಂಗೆ ಬೈತಾ ಇದೆ ಅಂತೆ.
ಹೆಂಗ್ ಬೈತಿದ್ಯಾ ತೋರ್ಸು. ಹೆಂಗ್ ಬೈತಿದ್ಯಾ ತೋರ್ಸು. ನಿಂಗ್ ಓದಿದ ಓದಿದ
ರಾಮ ಏನು ಹೇಳಿ?
ನನ್ ಮಗ್ನೆ.
ಏಯ್ ಯಾರದು?
ಯಾರದು?
ಕೆಟ್ಟ ನನ್ ಮಗ್ನೆ.
ಏ ಆ ಥರ ಎಲ್ಲ ಹೇಳ್ಬಾರ್ದಮ್ಮ. ಯಾಕೆ ಅಜ್ಜಿ ಹೇಳೋದನ್ನ ಕೇಳಿಸ್ಕೊಂಡು ಎಲ್ಲರಿಗೂ ಹೇಳ್ತೀನಿ ನೀನು.
ಬೇಕಾ?
ಹಾಂ, ಪೆಟ್ಟು.
ಪೆಟ್ಟು ಬೇಕಾ?
ಫೈನಲಿ ಬ್ಯಾಶ್ ಪ್ಲೇಟ್ ಇನ್ಸ್ಟಾಲ್ ಮಾಡಾಯಿತು ಸ್ನೇಹಿತರೆ. ಏನು ನೋಡಿ ಹಿಂಗಿದೆ, ಹಿಂಗೆ ಕಾಣಿಸುತ್ತೆ, ಸಕಲ ಇದೆ ಬ್ಯಾಶ್ ಪ್ಲೇಟು. ಕಲರ್ ಒಂಥರ ಚೆನ್ನಾಗಿದೆ ಅಲ್ಲ ಆ್ಯಕ್ಚುಲಿ. ನೋಡಿ ಹಿಂಗೆ ಕಾಣಿಸುತ್ತೆ. ಆ್ಯಕ್ಚುಲಿ ಅದು ಜಾಸ್ತಿ ಲೈಟ್ ಬಿಡ್ತಾ ಇರೋದ್ರಿಂದ ಮೇಲ್ಗಡೆ ಸ್ವಲ್ಪ ಗಲೀಜಿರೋದು ಹೈಲೈಟ್ ಆಗ್ತಿದೆ. ಆ್ಯಕ್ಚುಲಿ ಚೆನ್ನಾಗಿದೆ ಹೇಳ್ಬೇಕು ಅಂತಂದರೆ, ಅಲ್ವಾ?
ಹ್ಞೂ,
ಕಲರ್ ಗಿಲ್ಲರ್ ಎಲ್ಲ ಫುಲ್ಲು ಮ್ಯಾಚಿಂಗ್ ಮ್ಯಾಚಿಂಗು. ಗಾಡಿ ಹೆಂಗೆ ಕಾಣಿಸ್ತಿದೆ ನೋಡಿ.
Red bull.
Red bull orange, ಅದು ಆರೆಂಜು, ಗಾಡಿ ಆರೆಂಜು, ಎಲ್ಲ orange orange orange, bark busters orange, ಎಲ್ಲ ಆರೆಂಜ್ ಆಗ್ಬಿಟ್ಟು ಫುಲ್ಲು ಚಿತ್ರಾನ್ನ ಆಗ್ಬಿಟ್ಟಿದೆ. ಏನು ಹೇಳಿ ನೋಡಿ, ಲೈಟ್ ಆಫ್ ಮಾಡ್ತೀನಿ, ಒಂದು ಲೈಟ್ ಇರಲಿ ಸಾಕು. ನೋಡಿ ಇವಾಗ ಕಾಣಿಸ್ತಿದೆ ಕ್ಲೀನಾಗಿ. ಸೊ ಈ ಬ್ಯಾಶ್ ಪ್ಲೇಟ್ ಪ್ರೈಸ್ ಬಂದ್ಬಿಟ್ಟು 7,000 ರೂಪಾಯಿ. ವರ್ತು ಗುರು, ಪರವಾಗಿಲ್ಲ, ಕ್ಲೀನಾಗಿ ಫಿಟ್ಟಿಂಗ್ ಬಂದಿದೆ. SW ಮೋಟೆಕ್ ಹೆಂಗಿದೆಯೋ ಹಂಗೆ ಇದೆ ನೋಡಿ, ಕೆಳಗಡೆ ಹಂಗಿದೆ, ಚೆನ್ನಾಗಿದೆ.
ಬೇಕು ನನಗೆ, ನೀವು ಬಿಸಾಡಿದ್ರೆ ನಂಗೆ ಬೇಕಲ್ಲ ಅದು.
ಓಕೆ, ಬಟ್ ಏನಂತಂದರೆ ಇದ್ರದ್ದು ಬ್ರ್ಯಾಕೆಟು ಕಟ್ ಆಗ್ತಾ ಇರುತ್ತೆ, ಅದನ್ನು ನೋಡ್ಕೊತಾ ಇರಬೇಕಾಗುತ್ತೆ ಅಷ್ಟೇ. ಟ್ವಿಸ್ಟಿಂಗ್ ಟೋಟಲ್ಸ್, ಸೊ ನೀವು ಹೋಗ್ಬಿಟ್ಟು ಚೆಕ್ ಮಾಡ್ಬೋದು ಅವ್ರ ಪೇಜು. ಆ್ಯಕ್ಚುಲಿ ಇನ್ನೂ ಏನೇನೋ ಐಟಮ್ಸ್ಗಳಿದೆ. ಸೊ ಮುಂದಿನ ದಿವಸಗಳಲ್ಲಿ ಏನಾದರೂ ನಮ್ಗೆ ಕಳಿಸಿದ್ರೆ ನಿಮಗೂ ಹೇಳ್ತೀನಿ, ತೋರಿಸ್ತೀನಿ ಏನು ಕಳಿಸಿದ್ದಾರೆ, ಏನು ಕತೆ, ಏನು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. But bash plate must and should ಯಾವ ಗಾಡಿಗಳಿಗಾದ್ರೂ. ಕೆಲವ್ರು ಹೇಳ್ತಾರೆ ಬೇಡ ಅಂತೇಳಿ, ಬಟ್ ನಾನು ಏನು ಹೇಳ್ತೀನಿ ಅಂದರೆ ಬ್ಯಾಶ್ ಪ್ಲೇಟ್ ಬೇಕು ಅಂತ. ಅದು ಎಲ್ಲಿ ಹೊಡಿಯುತ್ತೆ ಇವಾಗ ಬ್ಯಾಶ್ ಪ್ಲೇಟ್? ಏನಾದರೂ ಇಲ್ಲ, ಪ್ಲಾಸ್ಟಿಕ್ ಹಾಕಿದ್ವಿ, ಎರಡೇ ಹೊಡೆದ್ರೆ ಎಲ್ಲಿ ಹೊಡೆಯುತ್ತದು?
ಕ್ರ್ಯಾಂಕ್ ಕೇಸ್ ಡಮಾರ್.
Crank case,
crank case ಹೋದರೆ ಮತ್ತೆ ಇಂಜಿನ್ ನಂಬರ್ ಹೊಡಿಸ್ಬೇಕು, RTO ಹೋಗಿ ಬರಬೇಕು.
ಓ ಇಂಜಿನ್ ಕೇಸಿಂಗೆ.
ಹೆವಿ. ಹಾಂ, ಇಂಜಿನ್ ಕೇಸಿಂಗ್ ಡಮಾರ್ ಆಗುತ್ತೆ.
ಓ ನೋಡಿ, ಇಷ್ಟೆಲ್ಲ ಹೆವಿ ದೊಡ್ಡ ಪ್ರಾಸೆಸ್, ಅದಕ್ಕೋಸ್ಕರನೇ.
ಹೆವಿ ದೊಡ್ಡ ಪ್ರಾಸೆಸ್ ಅದು.
ಸೊ ಬ್ಯಾಶ್ ಪ್ಲೇಟ್ ಇದ್ದರೆ ತುಂಬ ಒಳ್ಳೇದು ಸ್ನೇಹಿತರೆ. ಅಲ್ಯೂಮಿನಿಯಂ ಆಗಿರ್ಬೋದು, SS ಆಗಿರ್ಬೋದು, ಯಾವ್ದಾದ್ರು ಒಂದು ಹಾಕ್ಸ್ಕೊಳ್ಳಿ ಸೇಫ್ಟಿ ವೈಸ್ಗೆ ಅಷ್ಟೇ.
ಕಂಪ್ನಿದು ಕೊಡೋದು ಪ್ಲಾಸ್ಟಿಕ್ನ ನಾವು ನಂಬ್ಕೊಂಡು ಇರೋಕ್ಕಾಗಲ್ಲ.
ಕೆಲವರೆಲ್ಲ ಹೇಳ್ತಾರೆ ವೆಯ್ಟ್ ಜಾಸ್ತಿ ಆಗಿಬಿಡುತ್ತೆ, ಅಯ್ಯೋ ಹಂಗೆ ಹಂಗೆ ಅಂತ. ಬಟ್ ವೆಯ್ಟ್ ಜಾಸ್ತಿ ಆದರೆ ಏನಂತೆ, ಸೊ ನೀವು ಈ ಗಾಡಿ ಆಫ್ ರೋಡ್ ಗಾಡಿ ಅಲ್ಲ ಇದು, ಆ್ಯಕ್ಚುಲಿ ಟೂರಿಂಗ್ ಗಾಡಿ. ಅವ್ರು ಅಡ್ವೆಂಚರ್ ಅಂತ ಬಿಟ್ಬಿಟ್ಟಿದ್ದಾರೆ. ಏನಾಯಿತು, ಅಡ್ವೆಂಚರ್ ಟೂರ್ ಆಗಿದ್ದು ಗಾಡಿ ಅಷ್ಟೇ, ಕಂಫರ್ಟಬಲ್ ಆಗಿರಲಿ ಅಂತ ಹೇಳ್ಬಿಟ್ಟು. ಬಟ್ ಅಡ್ವೆಂಚರ್ ಗಾಡಿ ಅಲ್ಲ ಇದು.
ಇಲ್ಲ, ರೋಡ್ ಯಾವಾಗ ಎಲ್ಲಿ ಹೆಂಗಿರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹೌದು,
ಟೂರಿಂಗ್ ಹೋದಾಗ್ಲೂ ನಮಗೆ ರೋಡ್ ಒಂದೊಂದ್ಸರಿ ಹಳ್ಳ ಸಿಕ್ಕಿರುತ್ತೆ, ಒಂದೊಂದ್ಸರಿ ಕಲ್ಲು ಮಧ್ಯದಲ್ಲಿರುತ್ತೆ, ಅವಾಯ್ಡ್ ಮಾಡೋಕ್ಕಾಗಲ್ಲ, ಬೀಳಬೇಕಾಗತ್ತೆ.
ಹ್ಞೂ, ಸಡನ್ನಾಗಿ ಹಳ್ಳ ಇದ್ದಾಗ ನಾವು ಅವಾಯ್ಡು ಮಾಡೋಕ್ಕಾಗಲ್ಲ. ಹ್ಞೂ,
ಅದಕ್ಕಿಂತ ಬದಲಾಗಿ ಇದನ್ನೊಂದು 7,000 ಇನ್ವೆಸ್ಟ್ ಮಾಡ್ಕೊಂಡು ಹಾಕೊಂಡ್ರೆ ಇಂಜಿನು ಸೇಫು, ಮೈಲೇಜ್ ಬಂದಿಲ್ಲ ಅಂದರೆ ಇಂಜಿನ್ ಸೇಫ್ ಆಗಿರುತ್ತಲ್ಲ.
ಎಲ್ಲನೂ ಸೇಫು. ನಮ್ಮ ಏನಂತ ಹೇಳಿದ್ರೆ, ನಮ್ಮ ಇಂಡಿಯನ್ಸ್ಗೆ ಒಂದು ಅರ್ಥ ಮಾಡ್ಕೊಬೇಕಾಗಿರೋದು, ಅಡ್ವೆಂಚರ್ ಅಂತ ಬಿಟ್ಟಿದ ತಕ್ಷಣ ಅಡ್ವೆಂಚರ್ ಗಾಡಿ ಆಗೋದಿಲ್ಲ. ಯಾವ್ದು ಅಡ್ವೆಂಚರ್ ಮಾಡಬೇಕು ಯಾವುದ್ರಲ್ಲಿ, ಇದರಲ್ಲಿ ಲೈಟ್ ಆಫ್ ರೋಡ್ ಮಾಡ್ಬೋದು ಅಷ್ಟೇ. ನಾವು ಇವಾಗ ಎಕ್ಸ್ಪಲ್ಸ್ ತೊಗೊಂಡ್ರೆ ಎಕ್ಸ್ಟ್ರೀಮ್ ಆಫ್ ರೋಡ್ ಮಾಡ್ಬೋದು. ಎಕ್ಸ್ಪಲ್ಸ್ ಆಗಿರ್ಬೋದು, ಹಿಮಾಲಯನ್ 411 ಆಗಿರ್ಬೋದು. ಬಟ್ 452 ಮಾಡ್ಬೋದು. ವೆಯ್ಟ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ 411, 452 ಎಲ್ಲ ಆರಾಮಾಗಿ ಮಾಡ್ಬೋದು. I mean ಇದು 411 ಮತ್ತು ಎಕ್ಸ್ಪಲ್ಸಲ್ಲಿ. ಅದಾದಮೇಲೆ ಇನ್ಯಾವುದು ಇಂಪಲ್ಸ್ ಆಗಿರ್ಬೋದು, ಆ ಥರ ಗಾಡಿಗಳು ಲೈಟ್ ವೆಯ್ಟು ಪ್ಲಸ್ ಅದಕ್ಕೆ ಅಂತಲೇ ಮಾಡಿರ್ತಾರೆ. ಬಟ್ ಈ ಗಾಡಿ ಪಾಪ ಅದಕ್ಕೆ ಅಂತ ಮಾಡಿಲ್ಲ. ನಾನು ತುಂಬ ಜನ ನೋಡ್ತಾ ಇರ್ತೀನಿ, ಆಫ್ ರೋಡ್ ಹಾಕ್ಕೊಂಡು ಉಜ್ಜಾಡ್ತಾ ಇರ್ತಾರೆ, ಬೇಜಾರಾಗುತ್ತೆ ಏನು ಹೇಳಿ. ಬಟ್ ಈ ಗಾಡಿ ಆಫ್ ರೋಡ್ಗೆ ಅಲ್ಲ, not recommended. ನಾನಂತೂ ನನ್ನ ಸಜೆಷನ್ ಇದು. Light off road okay fine, extreme off road ಮಾಡೋದಕ್ಕೆ ಆಗೋದೇ ಇಲ್ಲ ಗುರು. ಅಂಟಿಲ್ ಅನ್ಲೆಸ್ ನೀವು ಇದನ್ನು ಆಲ್ಟ್ರೇಷನ್ ಮಾಡಿಸ್ತೀರ ಅನ್ನೋರ್ಗೂ ಆಗೋದಿಲ್ಲ. ಓಕೆ, ಸೊ ಮೊನ್ನೆ ನಾನು ಹೊಸ 399, ಇವಾಗ ಅದು 390 ಅಲ್ಲ, 399 cc ಗಾಡಿ KTM adventure. So ಓಡಿಸಿದೆ, ಸಖತ್ತಾಗಿದೆ ಗಾಡಿ ಮಾತ್ರ ಓಡಿಸೋದಕ್ಕೆ. ಈ ಇದಕ್ಕೂ ಅದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಗೇರ್ ಶಿಫ್ಟಿಂಗ್ ಆಗಿರ್ಬೋದು, ಅದಾದಮೇಲೆ ಸ್ಮೂತ್ನೆಸ್ಸು ಮತ್ತು ರಿಫೈನ್ಮೆಂಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಅಂಟಿಲ್ ಅನ್ಲೆಸ್ ಒಂದು 10,000 ಕಿಲೋಮೀಟ್ರ್ ಓಡಿಸೋವರೆಗೂ ಯಾವ ಗಾಡಿ ಮೇಲೂ ಏನು ಅಂತ ಹೇಳೋದಕ್ಕೆ ಬರೋದಿಲ್ಲ.
ಬಟ್ ಸ್ವಲ್ಪ ಗೇರ್ ಸ್ಲಿಪ್ ಆಗ್ತೈತೆ, ಏನಕ್ಕೆ ಅಂತ ಗೊತ್ತಿಲ್ಲ, ಅದೊಂದು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ನನಗೆ ಇದು ಅಂತ ಅನಿಸಿಲ್ಲ. ಚೆನ್ನಾಗಿದೆ ಗಾಡಿ. ವೆಯ್ಟ್ ಗಾಡಿನ ಯಾವ ಥರ ಒಂದು ಡಿಸೈನ್ ಮಾಡಿದ್ದಾರೆ ಅದು ಕೂಡ ಸಖತ್ತಾಗಿದೆ, ಸ್ಲೀಕ್ ಆಗಿದೆ ಗಾಡಿ, ತುಂಬ ಒಳ್ಳೆ ಕಂಫರ್ಟ್ ಆಗಿದೆ ಗಾಡಿ. ಅದಾದಮೇಲೆ ಫೀಚರ್ಸು ಆಗಿರ್ಬೋದು, ಹೆವಿ ಫೀಚರ್ಸ್ ಹಾಕ್ಕೊಟ್ಟಿದ್ದಾರೆ ಗಾಡೀಲಿ. ಕ್ರೂಸ್ ಕಂಟ್ರೋಲ್ ಸಿಗುತ್ತೆ ನಿಮಗೆ, ಎಲ್ಲನೂ ಸೂಪರ್ ಆಗಿದೆ. ಸಸ್ಪೆನ್ಷನ್ ಅಂತೂ ನೆಕ್ಸ್ಟ್ ಲೆವೆಲ್ ಸ್ನೇಹಿತರೆ, ಯಾಕೆಂದರೆ ಅಡ್ಜಸ್ಟಬಲ್ ಅಲ್ವಾ, ಆಬ್ವಿಯಸ್ಲಿ ಸಖತ್ತಾಗಿದೆ. ರಿಮ್ಸು ಆಗಿರ್ಬೋದು, ಹೈಟ್ ಎಲ್ಲ ಚೆನ್ನಾಗಿದೆ ಸ್ನೇಹಿತರೆ. ಓಡಿಸೋದಕ್ಕೆ, ಟೂರಿಂಗ್ ಮಾಡೋದಕ್ಕೆ, ಆಫ್ ರೋಡ್ ಮಾಡೋದಕ್ಕೆ, ಟೂರಿಂಗ್ ಮಾಡೋದಕ್ಕೆ ನಿಮಗೆ ಟ್ಯೂಬ್ಲೆಸ್ ರಿಮ್ಸು ಕೊಟ್ಬಿಟ್ಟಿದ್ದಾರೆ. ಆಫ್ ರೋಡ್ ಮಾಡೋದಕ್ಕೆ ಸಖತ್ತಾಗಿದೆ. ಲೈಟ್ ವೆಯ್ಟ್ ಅಂತ ಅನಿಸುತ್ತೆ. ಒಟ್ಟಿನಲ್ಲಿ ಓವರಾಲ್ ಆಗಿ ನನಗಂತೂ ಇಷ್ಟ ಆಯಿತು ಗಾಡಿ. ಬಟ್ ಅನ್ಫಾರ್ಚುನೇಟ್ಲಿ ನಾವು ಒಂದು ವರ್ಷ ಮುಂಚೆ ತೊಗೊಂಡು ತಿರ್ಗಾ ಇವಾಗ ಮಾರಿ ಇನ್ನೊಂದು ತೊಗೋತೀನಿ ಅಂದರೆ ಸುಮ್ಮನೆ ಈ ಬಾಯಿಗೆ ಬಂದಿದ್ದು ರೇಟ್ ಕೇಳ್ತಾ ಇದ್ದಾರೆ. ನಾನು ಸೀರಿಯಸ್ ಆಗಿ ಹೇಳಬೇಕು ಅಂತೇಳಿ ನಾನು ತೊಗೊಂಡಿದ್ದು ಗಾಡಿನ 4,45,000 40,000 ಸಮಥಿಂಗು. ಇವಾಗ ಎಷ್ಟು ಕೇಳ್ತಾರೆ ಅಂದರೆ 3 ಲಕ್ಷ ಕೇಳ್ತಾರೆ, ಇಲ್ಲ ಅಂತ ಹೇಳಿದ್ರೆ 2.75 ಕೊಡಿ ಅಂತಾರೆ. ಅಷ್ಟಕ್ಕೆಲ್ಲ ಕೊಡೋಕ್ಕಾಗಲ್ಲ ನಮ್ಗೆ. ಇದೇ ಇರಲಿ ಬೈಕು, ನಾವು ಯಾವ ಗಾಡಿನೂ ಚೇಂಜ್ ಮಾಡಲ್ಲ. ಇನ್ನೊಂದಷ್ಟು ವರ್ಷ ಇದನ್ನೇ ಏನಿದೆಯೋ ಅದನ್ನೇ ಓಡಿಸ್ಕೊಂಡು ಹೋಗ್ತಾ ಇರೋದು. ಏನು ಹೇಳಿ, 75,000 ವಾರಂಟಿ ಕೊಟ್ಟಿದ್ದಾರೆ, 5 ವರ್ಷ ಕೊಟ್ಟಿದ್ದಾರೆ ಇಂಜಿನ್ಗೆ. ಅಲ್ಲಿವರೆಗೂ ಚೆನ್ನಾಗಿ ಉಜ್ಜಾಡೋದು ಗಾಡಿನ, ಚೆನ್ನಾಗಿ ಓಡಿಸೋದು, ಚೆನ್ನಾಗಿ ಟೂರ್ ಮಾಡೋದು. ಅದಾದಮೇಲೆ ಏನಾದ್ರು ಇಂಜಿನ್ ಪ್ರಾಬ್ಲಮ್ ಅಂದರೆ ಮಾಡಿಸ್ಕೊಡೋದು. ಇಂಜಿನ್ ಬಿಟ್ಟು ಬೇರೆ ಏನಾದರೂ ಮಾಡಿಸ್ಕೊಂಡು ಬಂದರೆ ಅದು ನಮ್ಮ ಕರ್ಮ, ಏನೂ ಮಾಡೋಕ್ಕಾಗಲ್ಲ. ಬಟ್ ಹೆವಿ ಎಲೆಕ್ಟ್ರಾನಿಕ್ಸ್ ಕೊಟ್ಬಿಟ್ಟಿದ್ದಾರೆ ಹೊಸ 390ಗೆ. ಸೊ ನೋ, ಬಟ್ ಸಸ್ಪೆನ್ಷನ್ ಒಂದು, ಸಸ್ಪೆನ್ಷನ್ ಅಂತೀನಿ, ಎಕ್ಸಾಸ್ಟ್ ಒಂದು ನನಗೆ ಸರ್ಪ್ರೈಸ್ ಅಂತ ಅನ್ನಿಸ್ತು. ಅಂಡರ್ ಬೆಲ್ಲಿ ಕೊಟ್ಬಿಟ್ಟಿದ್ದಾರೆ, ಅದು ಏನು ಅಂತಲೇ ಗೊತ್ತಿಲ್ಲಪ್ಪ ಹೊಸ 390ಗೆ. ಅದು ಯಾವ
ಯಾವುದೇ ಬಿಟ್ಟರು ಸರ್ವಿಸ್ ಎಷ್ಟು ಕೊಡಬೇಕಲ್ಲ ಅಣ್ಣ, ಅದು ಮ್ಯಾಟ್ರ್ ಆಗುತ್ತಲ್ಲ ಫೈನಲ್ ಆಗಿ.
ಅದೇ ಇವಾಗ ಪಾಯಿಂಟು ಕರೆಕ್ಟು. ಗಾಡಿ ತೊಗೊಳ್ಳೋದು ಗಾಡಿ ಬಿಡೋದು ದೊಡ್ಡ ವಿಷಯ ಅಲ್ಲ, ವರ್ಷಕ್ಕೊಂದು ಗಾಡಿ ಬರ್ತಾನೆ ಇರುತ್ತೆ, ಅದಕ್ಕೆ ಸರ್ವಿಸ್ ಹೆಂಗೆ ಕೊಡ್ತಾ ಇರೋದೇ ಪಾಯಿಂಟ್ ಆ್ಯಕ್ಚುಲಿ. ಅಂಡರ್ ಬೆಲ್ಲಿ ಇದು ಬೇರೆ ಕೊಟ್ಟಿದ್ದಾರೆ. ಮತ್ತು ಏನಂದರೆ ಮೇಯ್ನು ಇನ್ನೊಂದು ಇಂಡಿಕೇಟರ್ಸ್ ಗುರು, ಇಂಡಿಕೇಟರ್ಸ್ ಚೇಂಜ್ ಮಾಡ್ಬಿಟ್ಟವ್ರೆ ಫಸ್ಟ್ ಟೈಮು KTMಲ್ಲಿ.
ಏನು ಏನು?
ಸುಮಾರು ಹೊಸ ಇಂಡಿಕೇಟರ್ ಬಿಟ್ಟಿದ್ದಾರೆ, ತುಂಬ ಬ್ರೈಟ್ ಆಗಿದೆ, ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಬಟ್ ಟೈಲ್ ಲ್ಯಾಂಪು ಸಖತ್ ಚಿಕ್ಕದು, ಸಖತ್ ಅಂದರೆ ಸಖತ್ ಚಿಕ್ಕದು ಕೊಟ್ಟಿದ್ದಾರೆ. ಅದೇ ನಿಮಗೆ 790ಗೂ ಇದೇ ಟೈಲ್ ಲ್ಯಾಂಪು, 1290ಗೂ ಇದೇ ಟೈಲ್ ಲ್ಯಾಂಪು, ಎಲ್ಲ ಗಾಡಿಗೂ ಇದೆ.
ಹಾಂ, ಇದು ಚೆನ್ನಾಗಿದೆ ಚೆನ್ನಾಗಿದೆ.
ಈ ಇವರು KTMಲ್ಲಿ ನಾನು ನೋಡಿದ್ನಲ್ಲ, ಮೊನ್ನೆ ಹೋಗಿದ್ನಲ್ಲ ಇದಕ್ಕೆ ಮೇಕ್ರಿ ಸರ್ಕಲ್ಗೆ, ಹಾಂ ಎಲ್ಲನೂ ಅದೇ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಸರಿ ಸರಿ.
790ಗೂ ಇದು ಅಷ್ಟೇ, ಹೆಡ್ಲೈಟು ಅಷ್ಟೇ ಸೇಮು, ಸ್ವಲ್ಪ ದೊಡ್ಡದಂತ ಅನ್ಕೊಂತೀನಿ, ಇಲ್ಲಾಂದ್ರೆ ಇದೇ ಅನಿಸುತ್ತೆ ನನಗೆ ಗೊತ್ತಿರೋಂಗೆ. 1290 ಎಲ್ಲ ದೊಡ್ಡದು, ಬಟ್ ಹೆವಿ ಬಲ್ಕ್ ಆಗಿದೆ ಅದು, ಹ್ಯೂಜ್ ಆಗಿದೆ ಗಾಡಿ. ಸೊ 1290 ಹ್ಞೂ ಅದೇ ಇವಾಗ 790 ನೋಡಿ ನೋಡಿ ಆ ಹೊಸ 390 ನೋಡೋಕೆ ಬೇಜಾರಾಗೋಯ್ತು ಆ್ಯಕ್ಚುಲಿ.
ಇಲ್ಲಿಗಂತೂ ಅಲ್ವೇ ಅಲ್ಲ. ಬೆಂಗಳೂರು
ಏನು ಹೇಳಿ.
790 ಸರ್ಕಲ್
ಮತ್ತು ಇನ್ನೊಂದು ಏನಂದರೆ ಅದರಲ್ಲಿ ಹೆಡ್ಲೈಟ್ಸು ಏನು ಕೊಟ್ಟಿದ್ದಾರೆ, ಕೆಳಗಡೆ ಹೆಡ್ಲೈಟ್ಸು ಅದು ಏನು ಅಂತಲೇ ಅರ್ಥ ಆಗಲಿಲ್ಲ ನನಗೆ.
ಹೆಡ್ಲೈಟ್ ಅಲ್ಲ.
ಹಾಂ, ಅದು ಏನು ಅಂತಲೇ ಗೊತ್ತಿಲ್ಲ, ಅದು ಅಷ್ಟು ಬ್ರೈಟು ಇಲ್ಲ, ಅದು ಆಫ್ ಆಗಲ್ಲ, ಏನೂ ಇಲ್ಲ. ಬಟ್ ಅದು ನೈಟ್ ಟೈಮಲ್ಲಿ ಒಂದ್ಸರಿ ಟೆಸ್ಟ್ ಮಾಡಬೇಕಾಯ್ತು, ಮಾಡಲಿಲ್ಲ ನಾವು. ಬಟ್ ಏನು ಪ್ರೊಜೆಕ್ಟರ್ ಲೈಟ್ ಏನು ಕೊಟ್ಟಿದ್ದಾರೆ ಅದು ಚೆನ್ನಾಗಿದೆ, ಓಕೆ ಫೈನ್, ಮ್ಯಾನೇಜಬಲ್. ಬಟ್ ಆದ್ರೂ ಒಂದು ಆಕ್ಸಿಲರೇಟ್ಸ್ ಬೇಕೇ ಬೇಕು. ನಮ್ಮ ಈ ಟೈಮಲ್ಲಿರೋ ಲೈಟಲ್ಲಂತೂ ಹೋಗ್ಬಿಟ್ರೆ ನೀವು ಅಯ್ಯೋ ಆಗೋದೇ ಇಲ್ಲ.
ಸಚಿನ ಕೇಳಿ ಅಣ್ಣ, ಸಚಿನ ಕೇಳಿ ನೋಡಿ.
ಇಲ್ಲ ಬೇಕೇ ಬೇಕು, ನೀನು ಯಾವ ಗಾಡಿ ತೊಗೊಂಡ್ರು ಬೇಕೇ ಬೇಕು.
ಇಲ್ಲ, ಸಚಿನ ಕೇಳಿ ನೋಡಿ, ನೈಟ್ ಟೈಮ್ ವಿಸಿಬಿಲಿಟಿ ಹೇಗಿದೆ.
ಹೋಗಿದ್ವಲ್ಲ ನಾವು ಮೊನ್ನೆ, ಇಲ್ಲ ಅಷ್ಟೇನಿಲ್ಲ, ನಿಧಾನಕ್ಕೆ ಬರ್ತಾಯಿದ್ದ, ಆಗ್ತಾ ಇರಲಿಲ್ಲ ಅವನಿಗೆ.
ಹಾಂ, ಹೌದಲ್ವಾ?
ಬೇಕೇ ಬೇಕು ಆಕ್ಸಿಲರೇಟ್ಸ್.
ಕುತ್ಕೋತಾನೆ.
ಗಾಡಿ ಮೇಲೆ ಕೂತ್ಕೋತೀಯಾ? ಓಕೆ.
ಕುತ್ಕೋತಾನೆ.
ಓಕೆ ಆಯಿತು, ಫಿಟ್ಟಿಂಗ್ ಎಲ್ಲ ಆಯಿತು ಗ್ಯಾರೇಜಿಂದ. ಇವಾಗ ಗಾಡಿ ಹೊರಗಡೆ ಬರ್ತಾಯಿದೆ. ಸೊ ಅಲ್ಲಿ ಲೈಟ್ ಕಮ್ಮಿ ಇರೋದ್ರಿಂದ ನೋಡಿ ಇಲ್ಲಿ ಗೊತ್ತಾಗುತ್ತೆ, ಕ್ಲೀನಾಗಿ ಗೊತ್ತಾಗುತ್ತೆ ಹೆಂಗೆ ಕಾಣಿಸ್ತಾಯಿದೆ ನೋಡಿ. ಓ ಮೈ ಗಾಡ್, ಫುಲ್ಲು ಆರೆಂಜಾಗಿ ಕಾಣಿಸ್ತಾ ಇದೆಯೋ. ಆರೆಂಜ್ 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 ಎಲ್ಲ ಆರೆಂಜು ನೋಡಿ ಹೆಂಗಿದೆ. ಫುಲ್ಲು ಡಾರ್ಕ್ ಆರೆಂಜ್, ಅದೊಂಥರ ಲೈಟ್ ಆರೆಂಜ್ ಇಲ್ಲ, ಅದು ಫುಲ್ಲು ಡಾರ್ಕ್ ಆರೆಂಜ್ ಇರೋದ್ರಿಂದ ಹಂಗೆ ಕಾಣಿಸ್ತಾ ಇದೆ. ಸೂಪರ್ ಗುರು, ಏನೋ ಡಿಫ್ರೆಂಟ್ ಆಗಿದೆ ನೋಡಿ ಅದು.
ಅದೇ ಶೇಡ್ ಆಗತ್ತೆ ಸ್ವಲ್ಪ.
ಸ್ವಲ್ಪ ಶೇಡ್ ಆಗುತ್ತೆ, ಚೆನ್ನಾಗಿ ಕಾಣಿಸ್ತಿದೆ ಇವಾಗ ಒಂಥರ. ನಾನು ಬೇರೆ ಹಿಂದ್ಗಡೆ ಎಂತಾರೆ ಮಡ್ ಫ್ಲಾಪ್ ತೆಗ್ಬಿಟ್ಟಿದ್ದೀನಿ. ಸೊ ಆದ್ದರಿಂದ ನೋಡಿ ಹೆಂಗೆ ಕಾಣಿಸುತ್ತೆ ಗಾಡಿ. ಅದು ಆ್ಯಕ್ಚುಲಿ ಸ್ಕ್ರೂ ಫಿಟ್ಟಿಂಗ್ ಇದು, ಕಟ್ ಮಾಡಿಸಿರ್ತಕ್ಕಂಥದ್ದಲ್ಲ. ಚೆನ್ನಾಗಿದೆ ಬ್ಯಾಶ್ ಪ್ಲೇಟು, ಅಲ್ಯೂಮಿನಿಯಂ ಸೇಮು ಗುರು, SWನೇ SW ಮೋಟಕ್ಕೆ ಇದು. ಅವರು ಅಲ್ಯೂಮಿನಿಯಮಿಂದನೇ ಮಾಡಿರ್ತಾರೆ, ಇವರು ಅಲ್ಯೂಮಿನಿಯಮಿಂದನೇ ಮಾಡಿರ್ತಾರೆ, ಏನು ಡಿಫ್ರೆನ್ಸ್ ಇಲ್ಲ. ಡಿಫ್ರೆನ್ಸ್ ಏನಂತಂದರೆ ಪ್ರೈಸಿಂಗ್ ಅಷ್ಟೇ. ಇದು ಮೇಡ್ ಇನ್ ಇಂಡಿಯಾ, ಇನ್ನೇನಿಲ್ಲ. ಓಕೆ, ಒಂದು ಟೆಸ್ಟೆಡ್ ನೋಡೋಣ, ಓಡ್ ಬರೋಣ, ಸೌಂಡ್ ಗೇನು ಬರುತ್ತಾ ನೋಡೋಣ ಇರೋ. ಓಕೆ ಸ್ನೇಹಿತರೆ, ಸೊ ನನ್ನ ಮಗ ರೆಡಿ ಆಗಿಬಿಟ್ಟಿದ್ದಾನೆ ಆಲ್ರೆಡಿ, ರೈಡ್ ಕರ್ಕೊಂಡು ಹೋಗಿ ಅಂತ. ಇರಲಿ. ಸೊ ನೋಡಿ ಬ್ಯಾಶ್ ಪ್ಲೇಟಿಂಗ್ ಕಾಣಿಸ್ತಾ ಇದೆ ಇವಾಗ. ಸೊ ಕಟ್ಟು ಡಾರ್ಕ್ ಆಗಿದೆ ಆರೆಂಜು. ಸೊ ಇವಾಗ ಲೈಟ್ ಕಮ್ಮಿ ಇರೋದ್ರಿಂದ ಸರಿಯಾಗಿ ಬರ್ತಾ ಇಲ್ಲ ವಿಡಿಯೋ, ಇರಲಿ. ಸೊ ನೋಡ್ಬೋದು. ಓ ಮಗ ಆಲ್ರೆಡಿ ರೆಡಿ. ಸೊ ನನಗಂತೂ ಇಷ್ಟ ಆಯಿತು, ಸಖತ್ತಾಗಿದೆ. ಅಲ್ಯೂಮಿನಿಯಮ್ ಇನ್ನೊಂದು, ಹಾಂ ಏನು ಹೇಳಿ, ಇಷ್ಟು ದಿನ ಅಲ್ಯೂಮಿನಿಯಂ ಫ್ಯಾಂಟಸಿಗೆ ತೊಗೊಬಿಡೋಣ ಅಂತಿದ್ದೆ, ಬಟ್ ಸಿಕ್ಕಿರಲಿಲ್ಲ ನನಗೆ. ಟ್ವಿಸ್ಟಿಂಗ್ ಟ್ರಾಟಲ್ಸ್ ಅವ್ರ ಕಡೆಯಿಂದ ಒಂದು ಸಿಕ್ತು. Okay, thank you so much twisting ಅಂದ್ಬಿಟ್ಟು ಟ್ವಿಸ್ಟಿಂಗ್ ಟ್ರಾಟಲ್ಸ್ ಕಸ್ಟಮ್ಸ್ ಅವ್ರಿಗೆ thank you, thank you. ನಿಮ್ಗೆ ಏನಾದ್ರು ಬೇಕು ಅಂದರೆ ನೀವು ಆರ್ಡರ್ ಮಾಡ್ಬೋದು. ಅಲ್ಯೂಮಿನಿಯಮ್ಮು ಮೇಯ್ನಾಗಿ ಅದು ನಮ್ಗೆ ಬೇಕಾಗಿರ್ತಕ್ಕಂಥದ್ದು. Thank you so much Krishna, ತುಂಬ ಕಷ್ಟಪಟ್ಟು ಹಾಕ್ಕೊಟ್ಟ. ತುಂಬ ದಿವಸದಿಂದ ತೊಗೊಂಬಂದು ಇಟ್ಟಿದ್ದೆ ಅಷ್ಟೇ, ಏನು ಹಾಕೇ ಇರಲಿಲ್ಲ. ಇವತ್ತು ಆಯಿತು, ರೈಡ್ ಓಡ್ ಬಂದಮೇಲೆ ಗಾಡಿನೂ ತೊಳ್ಸಿಲ್ಲ ಇನ್ನು, ಏನು ಹೇಳಿ. ಓಕೆ, ಹೋಗೋಣ ಬಾಬು, ಹೋಗೋಣ. ಓಕೆ, ಅವನಂತೂ ರೆಡಿ ಆಗಿಬಿಟ್ಟಿದ್ದಾನೆ, ಫಸ್ಟು ಹೋಗ್ಬಿಡೋಣ ಅಂತ. ಓಕೆ ಸ್ನೇಹಿತರೆ, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೂ ಏನಾದರೂ ಬ್ಯಾಶ್ ಪ್ಲೇಟು ಅಥವಾ ಇನ್ನೂ ಏನಾದರೂ accessories, soft luggage, hard luggage ಏನಾದ್ರು ಬೇಕು ಅಂದರೆ ಟ್ವಿಸ್ಟಿಂಗ್ ಏನಪ್ಪ ಟ್ವಿಸ್ಟ್ ಆಗ್ತಿದೆ ತುಂಬ ಟಂಗು, ಟ್ವಿಸ್ಟಿಂಗ್ ಟ್ರಾಟಲ್ ಕಸ್ಟಮ್ಸ್ ಅವ್ರನ್ನ, ಟ್ರಾಟಲ್ ಕಸ್ಟಮ್ಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಓಕೆ ಸ್ನೇಹಿತರೆ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ಶುಭರಾತ್ರಿ, ಶುಭ ದಿನ, ಬಾಯ್ ಬಾಯ್. ಮಳೆ ಸ್ಟಾರ್ಟ್ ಆಯಿತು, ಬೇಸಿಗೆಗಾಲನೋ ಮಳೆಗಾಲನೋ ಒಂದು ಗೊತ್ತಾಗ್ತಾ ಇಲ್ಲ, ಏನು ಹೇಳಿ, ಏನೋ ತೆಗ್ದ ಮಾಡ್ದ ಕಿತಾಪತಿ. ಓಕೆ, ಇದೇ ಕೆಲಸ ಅವನಿಗೆ.